ಜನಸೇವಾ ಕನ್ನಡ ಟಿವಿ.
ಮಂಡ್ಯದ ಗಾಂಧಿ ಭವನದಲ್ಲಿ ಶ್ರೀ ವಿಶ್ವಕರ್ಮ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮಂಡ್ಯ ಜಿಲ್ಲೆ ಹಾಗೂ ಶ್ರೀ ವಿಶ್ವಕರ್ಮ ನೌಕರರ ಸೇವಾ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಲ್ಕನೇ ವರ್ಷದ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಗೌರವಾಧ್ಯಕ್ಷರಾದ ಬಿ ಉಮೇಶ್ ರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಶ್ರೀ ವಿಶ್ವಕರ್ಮ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ದೇವರಾಜುರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹೃದ್ರೋಗ ತಜ್ಞರಾದ ಡಾಕ್ಟರ್ ವಿ ಕೇಶವಮೂರ್ತಿರವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ತಿರುಮಲಾಚಾರ್, ಅರಕಲಗೂಡು ಶ್ರೀ ವಿಶ್ವಕರ್ಮ ಸಂಸ್ಥಾನ ಮಠದ ಶ್ರೀ ರೋಹಿಣೇಶ್ ಶರ್ಮಾ, ತಿರುಮಲಾಚಾರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ನಾಗೇಶಾಚಾರ್, ಪ್ರಾಂಶುಪಾಲರಾದ ದೊಡ್ಡಾಚಾರ್, ಹಿಂದುಳಿದ ವರ್ಗಗಳ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ನರಸಿಂಹಾಚಾರ್, ಕರ್ನಾಟಕ ರಾಜ್ಯ ವಿಶ್ವಕರ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಎನ್ ಸುದರ್ಶನ್ ಕುಮಾರ್, ನಗರಸಭೆ ಸದಸ್ಯರಾದ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಪಾದಾರ್ಪಣೆಯನ್ನು ವಿರಾಟ್ ವಿಶ್ವಕರ್ಮರು ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದ ಛತ್ರಿಯು ಮಳೆಯನ್ನು ನಿಲ್ಲಿಸುವುದಿಲ್ಲ ನಿಜ, ಬದಲಿಗೆ ಮಳೆ ಮಳೆಯಲ್ಲಿ ನಿಲ್ಲುವ ಧೈರ್ಯವನ್ನು ನಮಗೆ ನೀಡ್ತದೆ ಅಂತಕ್ಕಂಥದ್ದು ಅಷ್ಟೇ ಸತ್ಯ. ಶ್ರೀಯುತ ಡಾಕ್ಟರ್ ವಿ ಕೇಶವಮೂರ್ತಿರವರು ಆತ್ಮವಿಶ್ವಾಸವನ್ನ ನಮಗೆ ತುಂಬಿದ್ದಾರೆ. ಮುಂದೆ ನಮಗೆ ಬರ್ತಕ್ಕಂತಹ ಸಮಸ್ಯೆ ಈ ಒಂದು ವಿದ್ಯಾರ್ಥಿಗಳಿಗೆ sir Kumari Dikshita B R, Prithvi K Y, Sharanya Y.
ಆಗ್ತದೆ. ಬಟ್ ಯಂಗ್ ವಯಸ್ಸಲ್ಲಿ ಆಗ್ತಿರೋದು ಒಂದೇ ಆತಂಕ. ಅದ್ರ ಬಗ್ಗೆ ನಾ ಹೇಳಿದ ಬಗ್ಗೆ ಸ್ವಲ್ಪ ಎಲ್ಲರೂ ಗಮನ ಹರಿಸಿದ್ರೆ ಹಾರ್ಟ್ ಅಟ್ಯಾಕ್ ಕಡಿಮೆ ಮಾಡ್ಕೋಬಹುದು. ಇನ್ನೊಂದು ಕೊನೆಯ ರಿಕ್ವೆಸ್ಟ್ ಅಂದ್ರೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಒಂದು ಹಾರ್ಟ್ ಕ್ಯಾಂಪ್ ಮಾಡಬೇಕು ಅಂತ ನಾನು ತುಂಬ ಹೃದಯದಿಂದ ಮಾಡ್ಕೊಡ್ತೀನಿ. ಸಂತೋಷ, ಏನ್ ತೊಂದರೆ ಇಲ್ಲ. ನಮ್ಮ ಅದೇನು ಅಂದ್ರೆ ಕ್ಯಾಂಪ್ನ ಉಪಯೋಗಿಸ್ಕೋಬೇಕು, ಅದು ಇಂಪಾರ್ಟೆಂಟ್. ಕ್ಯಾಂಪ್ ಬರ್ಬೇಕು ಎಲ್ಲರೂ. ಎಲ್ಲರೂ ಬರ್ತೀನಿ ಅಂದ್ರೆ ಪ್ರತಿಯೊಬ್ಬರು ಕೂಡ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಎಕೋ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ, ಇ ಸಿ ಜಿ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ, ಶುಗರ್ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ. ಇಡೀ ನನ್ನ ತಂಡ ಬಂದು ನಿಂತ್ಕೊಂಡು ನಿಮ್ಗೆ ಸಹಾಯ ಮಾಡುತ್ತೆ. ಜೊತೆಗೆ ನೀವೆಲ್ಲ ಕೂತ್ಕೊಳ್ತೀನಿ, ಈ ಥರ ಒಂದು ಪಾಠ ಕೇಳ್ತೀನಿ ಅಂದ್ರೆ ನಿಮ್ಗೆಲ್ಲ ಒಂದು ಪಾಠ ಹೇಳ್ಕೊಡ್ತೀನಿ. ಹೆಂಗ್ ಹಾರ್ಟ್ ಅಟ್ಯಾಕ್ ತಡೆಗಟ್ಬೋದು, ಹೆಂಗ್ ತಿನ್ಬೋದು, ಹೆಂಗ್ ಊಟ ಮಾಡ್ಬೋದು, ಹೆಂಗ್ ಅಡುಗೆ ಮಾಡ್ಬೋದು ಎಲ್ಲ ಮಾತಾಡ್ತೀನಿ. ಬೇಕಾದ್ರೆ ಬನ್ನಿ, ಮೀಟ್ ಮಾಡೋಣ. ಧನ್ಯವಾದಗಳು.